ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡದಲ್ಲಿ ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ತಿಳಿಸಿ ಅಥವಾ ಮಹಿಳಾ ರಾಜಕೀಯ ಮೀಸಲಾತಿಯನ್ನು ವಿವರಿಸಿ ಅಂತ ಅವರು ಹತ್ತು ಮಾರ್ಕಿಗೆ ಅಥವಾ ಹದಿನೈದು ಹದಿನೈದು ಮಾರ್ಕಿಗೆ ಅಥವಾ ಐದು ಮಾರ್ಕಿಗೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ. ಮಹಿಳಾ ಮೀಸಲಾತಿಯನ್ನು ಬರೆದವರು ಡಾಕ್ಟರ್ ಹೇಮಲತಾ ಮಹಿಷಿಯವರು. ಹೇಮಲತಾ ಮಹಿಷಿಯವರು ಇಲ್ಲಿ ಮಹಿಳೆಯರಿಗೆ ಇರುವಂತಹ ಮೀಸಲಾತಿ, ಅದು ಯಾವುದರ ಮೀಸಲಾತಿ ಅಂದರೆ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಮೀಸಲಾತಿಯ ಬಗ್ಗೆ ಹೇಳುವಂಥದ್ದು. ಅದು ಆ ಒಂದು ಮಹಿಳಾ ಮೀಸಲಾತಿಯ ಬಗ್ಗೆ ಡಾಕ್ಟರ್ ಹೇಮಲತಾ ಮಹಿಷಿಯವರು ಯಾವ ವಿಷಯನ್ನೆಲ್ಲ ಒಳ ಒಳಗೊಂಡಿದ್ ಒಳಗೊಂಡಿದ್ದಾರೆ ಅಂದರೆ, ಯಾವ ವಿಷಯವನ್ನು ಅದರಲ್ಲಿ ವಿವರಿಸಿದ್ದಾರೆ ಅಂದರೆ, ಅವರು ಮಹಿಳಾ ರಾಜಕೀಯ ಮೀಸಲಾತಿಯ ಸಾಧಕ ಬಾಧಕಗಳನ್ನು ಇಲ್ಲಿ ಡಾಕ್ಟರ್ ಹೇಮಲತಾ ಮಹಿಷಿಯವರು ವಿವರಿಸ್ತಾ ಹೋಗ್ತಾರೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವ ತೊಡಕುಗಳು, ಇವೆಲ್ಲವಿಷ್ಟವನ್ನು ಇಷ್ಟು ವಿಷಯವನ್ನು ಅವರು ಹೇಮಲತಾ ಮಹಿಷಿಯವರು ತಿಳಿಸಿರುವಂಥದ್ದು. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳೆಗೆ ಸಂವಿಧಾನದಲ್ಲಿ ಯಾವ ರೀತಿಯ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಂದರೆ, ಸಾ ಭಾರತದ ಸಂವಿಧಾನವು ದೇಶದ ಎಲ್ಲ ಪ್ರಜೆಗಳಿಗೆ ಸಮಾನವಾದ ಹಕ್ಕುಗಳನ್ನು ನೀಡಿದೆ, ಸಮಾನ ರಕ್ಷಣೆಯನ್ನು ಕೊಡ್ತದೆ. ಧರ್ಮ, ಜಾತಿ, ವರ್ಗ, ವರ್ಣ, ಜನಾಂಗ, ಪ್ರಭೇದ, ಲಿಂಗಭೇದದ ಆಧಾರದ ಮೇಲೆ ಯಾರ ವಿರುದ್ಧವೂ ತಾರತಮ್ಯ ತೋ ಧೋರಣೆಯನ್ನು ತೋರಿಸಬಾರದೆಂದು ತಿಳಿಸ್ತದೆ. ಅಂದರೆ ನಮ್ಮ ಸಂವಿಧಾನದಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡುವುದರ ಬಗ್ಗೆ ಹೇಳಿದರೆ ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇಲ್ಲ, ತಾರತಮ್ಯವನ್ನು ತೋರಿಸಬಾರ್ದು ಅಂತ ಹೇಳ್ತದೆ. ಎಲ್ಲರಿಗೂ ಕೂಡ ಸಮಾನವಾಗಿ ಕೊಡಬೇಕು. ಯಾವುದೇ ಒಂದು ಆಧಾರ, ಯಾವುದೇ ಒಂದು ಹಕ್ಕಿರ್ಬೋದು, ಸಮಾನ ರಕ್ಷಣೆಯನ್ನು ಕೊಡಬೇಕು. ಯಾವುದೇ ಧರ್ಮ ಆಗಿರ್ಬೋದು, ಜಾತಿ, ವರ್ಗ, ಅದು ಯಾವುದು ಕೂಡ ಇಲ್ಲ, ಅದರ ತಾರತಮ್ಯವನ್ನು ಇಲ್ಲದೆ ಕೊಡಬೇಕು ಅಂತ ಹೇಳುವಂಥದ್ದು. ಮಕ್ಕಳಿಗೆ, ಮಹಿಳೆಯರಿಗೆ ವಿಶೇಷ ಕಾನೂನುಗಳ ಮಾಡಬಹುದೆಂದು ಹೇಳ್ತಾ ಇದ್ದಾರೆ. ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ವಿಶೇಷ ಕಾನೂನು ಇದೆ ಅಂತ ಹೇಳ್ತಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿಗಾಗಿ ಕ್ರಮ ಕೈಗೊಳ್ಳಬಹುದೆಂಬ ಅವಕಾಶವನ್ನು ಕೂಡ ಕಲ್ಪಿಸಿದೆ. ಈ ತತ್ವವನ್ನೆಲ್ಲ ಆಧರಿಸಿ ಭಾರತದ ಸಂವಿಧಾನವು ಪರಿಶಿಷ್ಟ ಜಾತಿ ಪಂಗಡದವರಿಗೆ ರಾಜಕೀಯ, ಔದ್ಯೋಗಿಕ, ಶೈಕ್ಷಣಿಕ ಮೀಸಲಾತಿಯನ್ನು ಕೂಡ ಕಲ್ಪಿಸಿದೆ. ಲಿಂಗದ ಆಧಾರ ಮೂಲಕವಾದ ಯಾವುದೇ ತಾರತಮ್ಯಗಳನ್ನು ನಿಷೇಧಿಸುವುದು. ಸಂವಿಧಾನದಲ್ಲಿ ಮೀಸಲಾತಿ, ಮಹಿಳಾ ರಾಜಕೀಯದಲ್ಲಿ ಮೀಸಲಾತಿ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಇದು ಮೀಸಲಾತಿ ಔಚಿತ್ಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯನ್ನು ಜಾರಿಗೊಳ್ಳಲಿರುವ ತೊಡಕುಗಳು, ಅವುಗಳನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಪಾಯಿಂಟ್ಸನ್ನು ನಾವು ಬರಿತಾ ಹೋದರೆ ಆಯಿತು. ಬರಿತಾ ಹೋಗಬೇಕಾದ್ರೆ ಪಾಯಿಂಟ್ಸ್ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಒಂದು, ಲಿಂಗದ ಆಧಾರದ ಮೂಲಕವಾದ ತಾರತಮ್ಯವನ್ನು ನಿಷೇಧಿಸುವುದು, ಮಹಿಳೆಯರ ಮಾನಸಿಕ, ದೈಹಿಕ, ಸಾಮಾಜಿಕ ಸ್ಥಿತಿಯ ದೃಷ್ಟಿಯಲ್ಲಿರಿಸಿಕೊಂಡು ವಿಶೇಷವಾದ ಉಪಬಂಧವನ್ನು ರಚಿಸಲು ಅಧಿಕಾರವನ್ನು ನೀಡುವಂಥದ್ದು. ಇನ್ನು ಮಹಿಳೆಯರಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ನಿರ್ದೇಶನಗಳನ್ನು ನೀಡುವ ನಿರ್ದೇಶನ ತತ್ವಗಳನ್ನು ರೂಪಿಸುವುದು. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾಣ್ಬೋದು. ಒಂದು, ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ, ಆಮೇಲೆ ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳನ್ನು ಕೂಡ ಅದು ತಿಳಿಸುವಂಥದ್ದು. ಮೊದಲನೇದಾಗಿ ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ ಅಂದರೆ ಯಾವುದೇ ತಾರತಮ್ಯ ಇಲ್ಲದೆ, ಇಲ್ಲೊಂದು ಪಾಯಿಂಟ್ಸ್ ಹಾಕ್ಕೊಳ್ಳಿ, ಅಲ್ಲಿ ಯಾವುದೇ ರೀತಿಯ ಧರ್ಮ, ಜಾತಿ, ವರ್ಗ ಭೇದ ಭಾವ ಇಲ್ಲದೆ ತಾರತಮ್ಯವನ್ನು ತೋರಿಸಬಾರ್ದು ಅಂತ ಹೇಳುವಂಥದ್ದು. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆಯಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೀವು ಮಾಡಿಕೊಳ್ಳಿ. ಒಂದು, ಧರ್ಮ, ಜಾತಿ, ವರ್ಗ ಯಾವುದೇ ಭೇದ ಭಾವ ಇಲ್ಲದೆ ಒಂದೇ ಸಮಾನವಾದ ಒಂದು ಧೋರಣೆ ಇರಬೇಕು, ಬೇರೆ ಬೇರೆ ಧೋರಣೆ ಇರಬಾರ್ದು, ತಾರತಮ್ಯ ಧೋರಣೆಯನ್ನು ತೋರಿಸಬಾರ್ದು, ಒಂದನೇ ಪಾಯಿಂಟ್. ಮಕ್ಕಳಿಗೆ, ಮಹಿಳೆಯರಿಗೆ ವಿಶೇಷ ಕಾನೂನುಗಳು ಮಾಡಬಹುದು, ಎರಡನೇ ಪಾಯಿಂಟ್. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರ ಪ್ರತಿ ಪ್ರಗತಿಗಾಗಿ ಕ್ರಮ ಕೈಗೊಳ್ಳಬಹುದು, ಅವಕಾಶ. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದ ಕ್ರಮ ಕೈಗೊಳ್ಳಬಹುದು. ಆಮೇಲೆ ಯಾವುದೇ ರೀತಿಯ ಅಸಹಾಯಕ ಪರಿಸ್ಥಿತಿಯಿಂದಾಗಿ ಅವುಗಳನ್ನು ಉಪಯೋಗಿಸಿಕೊಳ್ಳಲು ಆಗುವುದಿಲ್ಲ ಎನ್ನುವ ವಾಸ್ತವ ಇದ್ದಾಗ ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಅವಕಾಶವನ್ನು, ಸಮಾನ ಅವಕಾಶವನ್ನು ಒದಗಿಸಿಕೊಡಬೇಕು. ಅವಕಾಶವೇ ಮೀಸಲಾತಿಯಾಗಿದೆ ಅಂತ ಹೇಳುವಂಥದ್ದು. ಇನ್ನು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯದ ಬಗ್ಗೆ ಕೇಳಿದಾಗ, ಔಚಿತ್ಯ ಅಂತ ಪಾಯಿಂಟ್ಸ್ ಬಂದಾಗ, ಇದು ಒಂದು ದಶಕಗಳು ಕಳೆದರು ಶತಮಾನದಿಂದ ಕೂಡ ಇದು ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಯು ಜಾರಿಗೊಂಡಿಲ್ಲ. ಇದಕ್ಕೆ ಇರುವ ಮುಖ್ಯ ಪ್ರತಿರೋಧಗಳನ್ನು ತಿಳಿದುಕೊಳ್ಳುವ ಮೊದಲು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯವನ್ನು ಸ್ಪಷ್ಟಪಡಿಸಿಕೊಳ್ಬೇಕಾಗ್ತದೆ. ಸ್ತ್ರೀ ಪರ ಸಂಘಟನೆಗಳು ರೂಪಿತಗೊಂಡವು. ಅಲ್ಲಿ ಸ್ತ್ರೀ ಪರ ಸಂಘಟನೆಗಳಾಗುವುದು, ಮಹಿಳೆಯರಿಗೆ ಜಾಗೃತಿಯನ್ನು ಮೂಡಿಸುವಂಥದ್ದು ಅಲ್ಲಿ ನಡೆಯುವಂತಹ ವಿಷಯ ಆಗಿರ್ತದೆ. ಇದರ ರಾಷ್ಟ್ರಾದ್ಯಂತ ಸಂವಿಧಾನ ತಿದ್ದುಪಡಿಗಳ ಅನುಸಾರ ಸಹಸ್ರಾರು ಮಹಿಳೆಯರು ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಈ ಸಂವಿಧಾನ ತಿದ್ದುಪಡಿಗಳಲ್ಲಿ ಪರಿಶಿಷ್ಟ ಜಾತಿ ಬುಡಕಟ್ಟುಗಳಿಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ ಕಲ್ಪಿಸಲಾಗಿದೆ. ಹಾಗೆಯೇ ಯಾವುದೇ ರಾಜ್ಯ ಶಾಸನ ಸಭೆ ಹಿಂದುಳಿದ ವರ್ಗದ ಪ್ರಜೆಗಳಿಗೆ ಮೀಸಲಾತಿ ಕಲ್ಪಿಸ ಬಯಸಿದ್ದಲ್ಲಿ ಅದಕ್ಕೂ ಕೂಡ ಅವಕಾಶವಿದೆ. ಒಂದು ಬೇರೆ ಬೇರೆ ಸಂಘಟನೆಗಳನ್ನು ಮಾಡುವಂಥದ್ದು, ಮಹಿಳೆಯರು ಹೆಚ್ಚು ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವಂಥದ್ದು, ಬಡಕು ಜಾತಿ ಬುಡಕಟ್ಟುಗಳಿಗೆ ಒಂದು ಮೀಸಲಾತಿಯನ್ನು ಒದಗಿಸುವಂಥದ್ದು, ಈ ರೀತಿಯಾಗಿ ಒಂದು ಕೆಲಸಗಳನ್ನು ಮಾಡುವಂಥದ್ದು.
ಇನ್ನು ಮಹಿಳಾ ಮೀ ರಾಜಕೀಯ ಮೀಸಲಾತಿ ಮಸೂದೆ ಅದು ಯಾವುದನ್ನೆಲ್ಲ ಒಳಗೊಂಡಿದೆ ಅಂದರೆ, ಒಂದು ಶಾಸನಸಭೆ, ಲೋಕಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸುವಂಥದ್ದು. ಸಂವಿಧಾನ ಮಹಿಳಾ ರಾಜಕೀಯ ಮೀಸಲಾತಿ ಅಂದರೆ ಅದು ಶಾಸನಸಭೆ ಇರ್ಬೋದು, ಲೋಕಸಭೆಗಳಲ್ಲಿರ್ಬೋದು, ಅವರಿಗೆ ಒಂದು ಮೀಸಲಾತಿಯನ್ನು ಕೊಡುವಂಥದ್ದು, ಅವರು ಕೂಡ ಅದರಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂಥದ್ದು. ಒಂದು ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ ಜಾರಿಗೊಳ್ಳದೆ ಹಾಗೇ ಉಳಿದಿದೆ. ಮಸೂದೆ ಜಾರಿಗೆ ಬರಬೇಕೆಂಬ ಮಹಿಳೆಯರ ಹೋರಾಟದ ಧ್ವನಿಯು ಹಾಗೆ ಕೂಡ ಉಳಿದಿದೆ. ಅವರು ತಮಗೆ ಶಾಸನಸಭೆಯಲ್ಲಿರ್ಬೋದು, ಲೋಕಸಭೆಗಳಲ್ಲಿ ಮಹಿಳೆಯರಿಗೂ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಈಗಾಗಲೇ ಸಂವಿಧಾನದಲ್ಲಿ ಮೀಸಲಿಟ್ಟಿರುವ ಪಾರ್ಲಿಮೆಂಟ್ ಸ್ಥಾನಗಳಲ್ಲಿ ಈ ಮಸೂದೆಯು ಕನಿಷ್ಠ ಮೂರನೇ ಒಂದು ಭಾಗವನ್ನು ಆ ಜಾತಿ ಪಂಗಡಗಳಿಗೆ ಸೇರಿದ ಮಹಿಳೆಯರಿಗೆ ಮೀಸಲಿಡಬೇಕೆಂದು ತಿಳಿಸುತ್ತದೆ. ಅಲ್ಲಿ ಮೀಸಲಾತಿಯನ್ನು ಕೂಡ ಅವರು ಕೊಡಬೇಕು ಅಂತ ಹೇಳಿ ಅವರಿಗೆ ಕೆಲವೊಂದು ಮೀಸಲಾತಿಗಳನ್ನು ಇನ್ನೂ ಕೊಟ್ಟಿದ್ದಾರೆ. ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲಿರುವ ತೊಡಕುಗಳು. ಇದಿಷ್ಟು ನಮ್ಮ ಮಹಿಳೆ ಮೀಸಲಾತಿಯ ಬಗ್ಗೆ ಹೇಮಲತಾ ಮಹಿಷಿ, ಡಾಕ್ಟರ್ ಹೇಮಲತಾ ಮಹಿಷಿಯವರು ವಿವರಿಸ್ತಾ ಹೋಗುವಂಥದ್ದು. ಒಂದು, ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ಎರಡು, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ. ಮಹಿಳಾ ರಾಜಕೀಯ ಇದು ಸಂಘ ಸಂಘ ಸಂಘಟನೆಗಳೆಲ್ಲ ಬರುವಂಥದ್ದು. ಇದು ಶಾಸನಸಭೆ, ಲೋಕಸಭೆಯಲ್ಲಿ ಅವರಿಗೆ ಮೀಸಲಾತಿ ಇರಬೇಕು ಅಂತ ಹೇಳುವಂಥದ್ದು ಮಹಿಳಾ ರಾಜಕೀಯ ಮೀಸಲಾತಿಯ ಮಸೂದೆ. ಇನ್ನು ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂಥ ತೊಡಕುಗಳು ಏನೆಲ್ಲ ತೊಡಕುಗಳಿದೆ? ಒಂದು ತೊಡಕುಗಳಂದರೆ, ಒಂದು ಲೋಕಸಭೆ ವಿಧಾನಸಭೆಯ ಸ್ಥಾನಗಳಲ್ಲಿ ಅಷ್ಟೊಂದು ಸ್ಥಾನಗಳು ಮಹಿಳೆಯರಿಗೆ ಹೋದರೆ ಅನೇಕ ಸದಸ್ಯರು ತಮ್ಮ ಮತಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಗ್ತದೆ. ಅಂದರೆ ಅವರಿಗೊಂದು ಭಯ ಇರ್ತದೆ, ಎಲ್ಲ ಮಹಿಳೆಯರಿಗೆ ಕೊಟ್ಟು ಬಿಟ್ಟರೆ ಇನ್ನು ಅವರಿಗೆ ಎಲ್ಲಿದೆ ಸ್ಥಾನ? ಅನೇಕ ಕ್ಷೇತ್ರಗಳ ಮತವನ್ನು ಅವರು ಕಳೆದುಕೊಳ್ತಾರೆ, ಸದಸ್ಯರೇನು ಮಾಡ್ತಾರೆ, ತಮ್ಮ ಮತಕ್ಷೇತ್ರಗಳನ್ನು ಕಳೆದುಕೊಳ್ತಾರೆ ಎಂಬ ಭಯ ಇದೆ, ಕಳೆದುಕೊಳ್ತಾರೆ. ಇನ್ನು ಅಧಿಕಾರದಲ್ಲಿರುವ ಪಕ್ಷಗಳು ತಮಗೆ ಆಗದ ರಾಜಕೀಯ ವ್ಯಕ್ತಿಗಳು ಚುನಾಯಿತರಾಗದಂತೆ ತಡೆಯಲು ಈ ಮಹಿಳಾ ಮೀಸಲಾತಿಯನ್ನು ಉಪಯೋಗಿಸಿಕೊಂಡು ಅವರ ಕ್ಷೇತ್ರಗಳನ್ನು ಮೀಸಲಾತಿ ಕ್ಷೇತ್ರಗಳನ್ನಾಗಿ ಮಾಡ್ಬೋದು ಎಂಬ ಒಂದು ಒಂದು ಭಯ ಇದೆ ಅವರಿಗೆ. ಇನ್ನು ಮಹಿಳೆಯರಿಗೆ ರಾಜಕೀಯ ಜ್ಞಾನ ತರಬೇತಿ ದೊರೆತಿಲ್ಲ. ಅವರಿಗೆ ಒಂದು ತರಬೇತಿ, ರಾಜಕೀಯದ ಬಗ್ಗೆ ಒಂದು ತರಬೇತಿ ಬೇಕು, ಅದು ಸಿಗಲಿಲ್ಲ ಅಂತ ಹೇಳುವಂಥದ್ದು. ಇದರಿಂದಾಗಿ ಲೋಕಸಭೆ ವಿಧಾನಸಭೆಗೆ ಮಹಿಳೆಯರು ಕಾಲಿಟ್ಟಿದ್ರೆ ಅನಾಹುತಗಳಾಗಬಹುದು ಎಂಬ ಕಾರಣ. ಮೀಸಲು ಕ್ಷೇತ್ರಗಳಲ್ಲಿ ಮತದಾನರಿಗೆ ಆಯ್ಕೆಗಳೇ ಇಲ್ಲದಿರುಲಿಲ್ಲವೆಂಬ ಭಯದ ಜೊತೆಗೆ ಇಲ್ಲಿ ಜಾಗೃತ ಮಹಿಳಾ ಸಮುದಾಯಗಳು, ಪ್ರಗತಿಪರ ಮಹಿಳಾ ಸಂಘಟನೆಗಳ ವಿರೋಧವನ್ನು ವಿವರಣಾತ್ಮಕವಾಗಿ ಗಮನಿಸಬೇಕಾಗುತ್ತದೆ. ಇನ್ನು ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ, ಮುಸ್ಲಿಂ ಮಹಿಳೆಯರಿಗೆ ಪ್ರತ್ಯೇಕವಾದ ಮೀಸಲಾತಿ ಕೊಡಬೇಕೆನ್ನುವುದನ್ನು ಒಂದು ಗುಂಪಿನ ಮಹಿಳೆಯರು ಬಲವಾಗಿ ವಿರೋಧಿಸುತ್ತಾರೆ. ಇಂತಹ ಪ್ರತ್ಯೇಕ ಮೀಸಲಾತಿ ಈವರೆಗೂ ಕೂಡ ಮಾಡಲಿಲ್ಲ, ಮುಂದೆ ಸಾಮಾನ್ಯ ಸೀಟುಗಳಲ್ಲಿ ಇರುವುದಿಲ್ಲ ಎಂದ ಮೇಲೆ ಮಹಿಳಾ ಮೀಸಲಾತಿಯ ಬಗ್ಗೆ ಮಾತ್ರ ಏಕೆ ಈ ಪ್ರಶ್ನೆ ಎತ್ತಲಾಗುತ್ತಿದೆ? ಪುರುಷರಿಗೆ ಅನ್ವಯಿಸದ ಈ ತತ್ವ ಮಹಿಳೆಯರಿಗಷ್ಟೇ ಏಕೆ ಎಂಬ ಒಂದು ಪ್ರಶ್ನೆಗಳೆಲ್ಲ ಉದ್ಭವಿಸುತ್ತದೆ.
ಮಹಿಳಾ ಮೀಸಲಾತಿಗೆ ಜಾಗೃತ ಮಹಿಳಾ ಸಮುದಾಯಗಳ ತೀವ್ರವಾದ ವಿರೋಧವಿದೆ. ಅಂದರೆ ಈ ಮಸೂದೆಯು ಮಾಡಬೇಕಾದ್ರೆ ಮಹಿಳೆಯರಿಗೆ ಒಂದು ಮೀಸಲಾತಿ ಕೊಡಬೇಕು ಅಂತ ಹೇಳಿ ಬರುವಂಥ ಒಂದು ವಿಷಯದ ಬಗ್ಗೆ ಜಾಗೃತ ಮಹಿಳಾ ಸಮುದಾಯಗಳ ಒಂದು ತೀವ್ರವಾದ ವಿರೋಧ ಕೂಡ ಇದೆಯಂತೆ. ಪ್ರತ್ಯೇಕವಾದವನ್ನು ಮಂಡಿಸುತ್ತಿರುವ ಪುರುಷರು ಮಹಿಳೆಯರನ್ನು ಜಾತಿ, ಧರ್ಮ, ಮತಗಳ ಮೇಲೆ ವಿಭಜನೆ ಮಾಡುವುದರ ಮೂಲಕ ಮಹಿಳೆಯರನ್ನು ತಮ್ಮ ರಾಜಕೀಯ ವಾಟದ ದಾಳಗಳನ್ನಾಗಿ ಮಾಡಿಕೊಳ್ಳಲು ಬಯಸ್ತಾ ಇದ್ದಾರೆ. ಅಂದರೆ ಮಹಿಳೆಯರಿಗೆ ಮೀಸಲಾತಿ ಕೊಡುವ ಒಂದು ವಿಷಯದಲ್ಲಿ ಕೆಲವರು ಏನು ಮಾಡ್ತಾ ಇದ್ದಾರೆ, ಅವರನ್ನು ದಾಳವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅವರ ಪರವಾಗಿ ಮಹಿಳೆಯರನ್ನು ನಿಲ್ಲಿಸುವಂಥದ್ದು, ಮಹಿಳೆಯರನ್ನು ಮೀಸಲಾತಿ ಕೊಟ್ಟು ಅವರನ್ನು ಆ ಪಕ್ಷದಲ್ಲಿ ಸೇರಿಸುವುದರಿಂದ ಅವರ ಪಕ್ಷವೇ ಹೆಚ್ಚು ಹೆಚ್ಚಾಗುವುದನ್ನು ನೋಡಿಕೊಳ್ಳುವಂತಹ ಒಂದು ಪ್ರವೃತ್ತಿ ಕೂಡ ಆಗ್ತದೆ. ಅವರನ್ನು ದಾಳವಾಗಿ ಉಪಯೋಗಿಸ್ತಾ ಇದ್ದಾರೆ, ಉಪಯೋಗಿಸಲು ಕುತಂತ್ರವೂ ನಡೀತಾ ಇದೆ ಅಂತ ಹೇಳುವಂಥದ್ದು. ಅವರಿಗೆ ಮಹಿಳೆಯರಿಗೆ ಒಂದು ರಾಜಕೀಯ ತರಬೇತಿಯಾಗಲಿ ರಾಜಕೀಯ ಅನುಭವ ಇಲ್ಲದಿದ್ದರಿಂದ ಅವರು ನೇರವಾಗಿ ಲೋಕಸಭೆಗಳಿಗೆ ರಾಜ್ಯಸಭೆಗಳಿಗೆ ಹೋ ಹೋದರೆ ಅನಾಹುತಗಳೇ ಆಗ್ಬೋದು. ಇದರಿಂದಾಗಿ ಮಹಿಳೆಯರಿಗೆ ಎಲ್ಲ ಸ್ಥಾನಮಾನ ಕೊಟ್ಟಿದ್ದರೆ ಇನ್ನು ಉಳಿದ ಸದಸ್ಯರ ಮತದ ಒಂದು ಕ್ಷೇತ್ರ ಇದೆಯಲ್ಲ ಅದನ್ನೆಲ್ಲ ಕಳೆದುಕೊಳ್ತೇವೆ, ಕಳೆದುಕೊಳ್ಬೋದು ಎಂಬ ಒಂದು ಅವರಿಗೆ ಭಯ ಕೂಡ ಅದರಲ್ಲಿ ಕಾಣ್ತಾ ಇದೆ. ಈ ರೀತಿಯಾಗಿ ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ಡಾಕ್ಟರ್ ಹೇಮಲತಾ ಮಹಿಷಿಯು ವಿವರಿಸ್ತಾ ಹೋಗ್ತಾರೆ. ಇನ್ನು ಸಣ್ಣದಾಗಿ ಒಂದು ಸಾರಾಂಶದ ಮೂಲಕ ನಾವು ಅದನ್ನು ತಿಳಿದುಕೊಳ್ಳುವುದನ್ನು ಏನಂದರೆ, ಮಹಿಳಾ ಮೀಸಲಾತಿಯು ಪರ ವಿರೋಧಗಳ ವಾದ ಸರಣಿಗಳು ಏನೇ ಇರಲಿ, ಹನ್ನೆರಡನೆಯ ಶತಮಾನದ ಮೊದಲ ದಶಕ ಕಳೆದರೂ ಮಹಿಳೆಯರಿಗೆ ದೇಶದ ರಾಜಕೀಯ ವಿದ್ಯಮಾನಗಳಲ್ಲಿ ಭಾಗವಹಿಸಲು ಸೂಕ್ತ ಅವಕಾಶಗಳಿಲ್ಲ ಎನ್ನುವುದು ನಿಜವಾದ ವಿಚಾರ ಅಲ್ವಾ? ಯಾವುದೇ ರೀತಿ ಎಷ್ಟೋ ವಾದ ವಿವಾದಗಳಾಗಿದೆ, ಎಷ್ಟೋ ಒಂದು ಚಳುವಳಿಗಳೆಲ್ಲ ಆಗಿದೆ. ಮಹಿಳೆಯರಿಗೂ ಮೀಸಲಾತಿ ಕೊಡಬೇಕು, ರಾಜಕೀಯದಲ್ಲಿ ಮಹಿಳೆಯರಿಗೂ ಒಂದು ಸೂಕ್ತ ಅವಕಾಶ ಕೊಡಬೇಕು ಅಂತ ಎಷ್ಟೋ ಹೋರಾಟಗಳೆಲ್ಲ ನಡೀತಾ ಇದೆ. ಆದರೂ ಕೂಡ ಅದು ಇಂದುವರೆಗೂ ಯಾವುದೇ ಒಂದು ನೈ ಒಂದು ಅವಕಾಶ ಸಿಗಲಿಲ್ಲ, ಅವಕಾಶಗಳಿಲ್ಲ ಎನ್ನುವ ನೈಜ ಒಂದು ವಿಚಾರ ಇದೆ. ಯಾಕೆಂದರೆ ಅವರಿಗೆ ಭಯ ಇದೆ, ಮಹಿಳೆಯರಿಗೆಲ್ಲ ಕೊಟ್ಟು ಬಿಟ್ಟರೆ ಉಳಿದದ್ದು ನಮಗೆ ಎಲ್ಲಿ ಸಿಕ್ಕೋದಿಲ್ವೋ ಅಂತ ಎಂಬ ಕಾರಣ ಇರ್ಬೋದು. ಸದ್ಯದ ರಾಜಕೀಯ ಪರಿಸ್ಥಿತಿಗಳಲ್ಲಿ ಮಹಿಳೆಯರು ತಾವಾಗಿಯೇ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಅಸಂಭವ ಎಂಬಂತೆ ಇದೆ. ರಾಜಕಾರಣದಲ್ಲಿ ನಾಯಕರು ಹೇಳಿದಾಗ ಕೇವಲ ಕೈ ಎತ್ತುವ ಕೆಲಸ ಮಾಡುವ ಮಹಿಳೆಯರು ಎಷ್ಟೇ ಸಂಖ್ಯೆಯಲ್ಲಿ ಮೀಸಲಾತಿಯ ಮೂಲಕ ಚುನಾಯಿತರಾಗಿ ಬಂದರೂ ಅವರಿಂದ ಮಹಿಳೆಯರಿಗಾಗಲಿ ದೇಶಕ್ಕಾಗಲಿ ಹೆಚ್ಚಿನ ಪ್ರಯೋಜನಗಳಿಲ್ಲ. ಈ ಮಹಿಳೆಯರು ಉಳಿದ ಮಹಿಳೆಯರಿಗೆ ಅನುಕರಣೀಯ ಮಾದರಿಗಳಾಗಲಾರರು. ಕೇವಲ ಪುರುಷ ರಾಜಕಾರಣಿಗಳ ಹಿಂಬಾಲಕಿಯರಾಗಿ ಮಾತ್ರ ಉಳಿಯಬಲ್ಲರು. ಅವರು ಎಷ್ಟೇ ರಾಜಕೀಯದೊಳಗೆ ಪ್ರವೇಶ ಮಾಡಿದರೂ ಕೂಡ ಅವರು ರಾಜಕೀಯದಲ್ಲಿ ಹಿಂಬಾಲಕರಾಗಿ, ಪುರುಷರ ಹಿಂಬಾಲಕರಾಗಿ ಮಾತ್ರ ಉಳಿತಾರೆ ಅಂತ ಹೇಳುವಂಥದ್ದು. ಇಲ್ಲಿ ಪ್ರಜ್ಞಾವಂತ ನಾಗರಿಕರು ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಷಯ ಏನಂದರೆ, ಪ್ರಜ್ಞಾವಂತ ರಾಜಕೀಯ ಮುಖಂಡರು ವಿಚಾರ ಯಾವುದೇ ಬಗೆಯ ವಿಭಜನೆ ಇರಲಿ, ಒಂದು ರಾಜಕೀಯವಾಗಿ ಮಾತ್ರವಲ್ಲ, ಎಲ್ಲ ಸ್ತರಗಳಲ್ಲಿಯೂ ಕೂಡ ಮಹಿಳೆಯರನ್ನು ದುರ್ಬಲಗೊಳಿಸುತ್ತದೆ. ಪುರುಷರು ತಮ್ಮ ಸ್ವಾರ್ಥ ರಾಜಕಾರಣದ ಕಾರಣಗಳಿಗಾಗಿ ಮುಂದಿಡುತ್ತಿರುವ ಈ ವಿಭಜನೆಯ ಪ್ರಶ್ನೆಯನ್ನು ಎಲ್ಲ ಜಾತಿ, ಧರ್ಮ, ವರ್ಗಗಳ ಮಹಿಳೆಯರು ಮಾತ್ರವಲ್ಲ, ಪ್ರಜ್ಞಾವಂತ ಜನಸಾಮಾನ್ಯರಲ್ಲೂ ತಿರಸ್ಕರಿಸಬೇಕಾಗುತ್ತದೆ. ಮಹಿಳೆಯರು ಪ್ರತ್ಯೇಕಗೊಳ್ಳುವುದಿಲ್ಲ ಎಂಬುದನ್ನು ಬಲವಾಗಿ ಸಾರಬೇಕಾಗುತ್ತದೆ ಎಂದು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ಹೇಮಲತಾ ಮಹಿಷಿಯವರು ಅವರು ತಮ್ಮ ಮಹಿಳಾ ರಾಜಕೀಯ ಮೀಸಲಾತಿ ಎಂಬ ಘಟಕದಲ್ಲಿ ವಿವರಿಸಿದ್ದಾರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.